ಈ ದಿನ ಶ್ರೀ ಮಹಾಗಣಪತಿ ಹಬ್ಬದ ಈ ಕಾರ್ಯಕ್ರಮ ಚೆನ್ನಾಗಿದೆ, ಆಧ್ಯಾತ್ಮಿಕ ಚಿಂತನೆಗಳು ನಡೀತಾ ಇದೆ. ಇದರ ಬಗ್ಗೆ ನಮಗೆ ಹೆಮ್ಮೆ ಕೂಡ ಇದೆ. ಯಾಕೆಂದರೆ ಈ ಒಂದು ನಿಮ್ಮ ಊರಿನಲ್ಲಿ ಈ ದಿನ ಈ ಒಂದು ಕಾರ್ಯಕ್ರಮಗಳನ್ನು ತಾವು ಮಾಡ್ತಾ ಇದ್ದೀರಾ. ಇಲ್ಲಿ ಹರಿಕತೆ, ಭರತನಾಟ್ಯ, ಯಕ್ಷಗಾನ, ಉಪನ್ಯಾಸಗಳು, ಇಂಥ ಕಾರ್ಯಕ್ರಮಗಳು ಹೆಚ್ಚು ನಡೆಯುತ್ತಿರತಕ್ಕಂಥದ್ದನ್ನ ಕೇಳಿ ನಮಗೆ ಮನಸ್ಸಿಗೆ ನೆಮ್ಮದಿ ಆಯಿತು. ಆದರೆ ಕೆಲವೊಮ್ಮೆ ಕೆಲವು ಕಡೆ ಹೆಚ್ಚಾಗಿ ಗಣಪತಿಯ ಹಬ್ಬದ ಕಾರ್ಯಕ್ರಮಗಳಲ್ಲಿ ಬಹುತೇಕ ಗಣಪತಿ ಹಬ್ಬಕ್ಕೂ ಅದಕ್ಕೂ ಸಂಬಂಧ ಇಲ್ಲದಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನಮ್ಮ ಮನೆಗೆ ಇತ್ತೀಚೆಗೆ ಈ ಒಂದು ಸಮಿತಿಯವರು ಬಂದಿದ್ದರು, ಒಂದು ಊರಿನವರು. ಆಗ ಅವರು ಕಾರ್ಯಕ್ರಮಗಳ ಪಟ್ಟಿ ಕೊಟ್ಟರು. ಆ ಪಟ್ಟಿಯಲ್ಲಿ ಹಲವಾರು ರೀತಿಯ ಡ್ಯಾನ್ಸ್ಗಳು, ಸಿನಿಮಾ ಡ್ಯಾನ್ಸು, ಕಾಂಪಿಟೇಷನ್ಗಳು, ಸಂಗೀತ ಸಂಜೆ ಅಂತೇಳಿ ರಸಮಂಜರಿ ಸಿನಿಮಾ ಕಾರ್ಯಕ್ರಮಗಳು, ಇವೆಲ್ಲ ಪಟ್ಟಿಯಲ್ಲಿ ಇತ್ತು. ಅದನ್ನು ಅವ್ರನ್ನ ಕೇಳಿಕೊಂಡು, ಇದು ಯಾಕೆ ಮಾಡ್ತಾ ಇದ್ದೀರಾ ಇದನ್ನೆಲ್ಲ ಅಂತ. ಸರ್, ಏನು ಸರ್ ಜನ ಬರೋದೇ ಇಲ್ಲ, ಅದು ಮಾಡಬೇಕು ಸರ್, ಮಾಡದೆ ಹೋದರೆ ಈಗಿನ ಕಾಲದಲ್ಲಿ ಜನ ಸೇರೋದಿಲ್ಲ ಅಂಥೇಳಿ. ಅದಕ್ಕೆ ನಾನು ಹೇಳಿದೆ, ಹೌದಪ್ಪ, ಇದೆಲ್ಲ ಒಳ್ಳೆಯ ವಿಷಯ, ಡ್ಯಾನ್ಸು ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸು, ಆರ್ಕೆಸ್ಟ್ರಾಗಳು ಇವೆಲ್ಲ ಬೇಕು, ಬೇಡ ಅಂತ ನಾವು ಹೇಳೋದಿಲ್ಲ. ನಾವು ಕೂಡ ಒಳ್ಳೆ ಸಿನಿಮಾ ಹಾಡನ್ನು ಕೇಳ್ತೀವಿ, ಮ್ಯೂಸಿಕ್ ಕೇಳ್ತೀವಿ, ಡ್ಯಾನ್ಸ್ ನೋಡ್ತೀವಿ, ಎಲ್ಲ ಮಾಡ್ತೀವಿ ಖಂಡಿತ. ಆದರೆ ಅದು ಬೇರೆ ಸಂದರ್ಭದಲ್ಲಿ ಇಟ್ಕೊಳ್ಳಿ. ಈಗ ಯಾವುದೋ ಒಂದು ಸಿನಿಮಾ ಹಾಡಿನ ಡ್ಯಾನ್ಸ್ ಕಾಂಪಿಟೇಷನ್ ಅಂತಲೇ ಇಟ್ಕೊಳ್ಳಿ, ಒಂದು ದಿನ ಆರ್ಕೆಸ್ಟ್ರಾ ಕಾರ್ಯಕ್ರಮ ಅಂತಲೇ ಪ್ರತ್ಯೇಕ ಒಂದು ದಿನವನ್ನು ನಿಗದಿಪಡಿಸಿ ಅದಕ್ಕೆ ಕಾರ್ಯಕ್ರಮವನ್ನು ಮಾಡಿ, ಏನು ಬೇಸರ ಇಲ್ಲ. ಆದರೆ ಗಣಪತಿ ವಿಗ್ರಹವನ್ನು ಕೂರಿಸ್ಕೊಂಡು ಗಣಪತಿ ಗೌರಿಯಮ್ಮನ ವಿಗ್ರಹವನ್ನು ಸ್ಥಾಪನೆ ಮಾಡಿ, ಅಲ್ಲಿ ಗಣಪತಿ ಗೌರಿಯಮ್ಮನವರನ್ನ ಆ ವಿಗ್ರಹಕ್ಕೆ ಆಹ್ವಾನ ಮಾಡಿ ಮೂರ್ತಿಗೆ, ನೀವು ಅವರ ಎದುರುಗಡೆ ಅವರಿಗೆ ಸಂಬಂಧವಾದ ಆಧ್ಯಾತ್ಮಿಕ ಚಿಂತನೆ ಅಲ್ಲದ ಕಾರ್ಯಕ್ರಮಗಳನ್ನು ಹಾಕುವುದು ಎಷ್ಟು ಸಮಂಜಸ? ದಯವಿಟ್ಟು ನಮ್ಮ ಭಾರತೀಯ ಆಧ್ಯಾತ್ಮಿಕ ಸದ್ಭಕ್ತರಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ಳೋದು ಏನು ಅಂದರೆ, ದಯಮಾಡಿ ನೀವು ಕಾರ್ಯಕ್ರಮಗಳನ್ನು ಮಾಡಿ, ನಿಮ್ಮ ಡ್ಯಾನ್ಸ್ ಕಾರ್ಯಕ್ರಮ, ಹಾಡು, ಸಿನಿಮಾ ಡ್ಯಾನ್ಸು ಎಲ್ಲದೂ ಪ್ರಪಂಚದಲ್ಲಿ ಎಲ್ಲ ಇರುತ್ತೆ. ಆದರೆ ಎಲ್ಲೆಲ್ಲಿ ಏನನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿಯಮ ಇದೆ. ಈಗ ನಿಮ್ಮ ಮನೆಯಲ್ಲಿ ಒಂದು ಮನೆ ಅಂದಾಗ ಹಲವಾರು ಕೋಣೆಗಳಿರುತ್ತೆ.
ಒಂದು ದೇವರ ಮನೆ, ಅಡುಗೆ ಮನೆ, ನಡುಮನೆ, ಮಲಗುವ ಕೋಣೆ ಅಂತೆಲ್ಲ ಇರುತ್ತೆ. ಹಾಗಾಗಿ ನೀವು ಎಲ್ಲೆಲ್ಲಿ ಏನು ಮಾಡಬೇಕೋ ಅದನ್ನೇ ಅಲ್ಲಿ ಮಾಡಬೇಕು. ದೇವರ ಕೋಣೆಯಲ್ಲಿ ಹೋಗಿ ನೀವು ಟಾಯ್ಲೆಟ್ ಮಾಡಲಿಕ್ಕಾಗೋದಿಲ್ಲ, ಟಾಯ್ಲೆಟ್ ರೂಮಲ್ಲಿ ಹೋಗಿ ಕೂತು ಊಟ ಮಾಡಲಿಕ್ಕಾಗೋದಿಲ್ಲ, ಊಟದ ಮನೆಯಲ್ಲಿ ಕೂತು ಇನ್ನೊಂದು ಮಾಡಲಿಕ್ಕಾಗೋದಿಲ್ಲ. ಯಾವ ಯಾವ ಕೋಣೆಯಲ್ಲಿ ಏನನ್ನು ಮಾಡಬೇಕೋ ಅದನ್ನೇ ಮಾಡಬೇಕು. ಹಾಗಾಗಿ ನಾವು ಯಾವ ಯಾವ ಹಬ್ಬಗಳಲ್ಲಿ ಅಥವಾ ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ಪ್ಲ್ಯಾಟ್ಫಾರ್ಮಲ್ಲಿ, ವೇದಿಕೆಗಳಲ್ಲಿ ಏನನ್ನು ಮಾಡಬೇಕೋ ಅದನ್ನು ಮಾಡಿದರೆ ಚಂದ. ನಾನು ಟಾಯ್ಲೆಟಲ್ಲೇ ಊಟ ಮಾಡ್ತೇನೆ, ಅಡುಗೆ ಮನೇಲಿ ಹೋಗಿ ಟಾಯ್ಲೆಟ್ ಮಾಡ್ತೇನೆ ಅಂತ ಹೇಳಿದರೆ ಮಾಡಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಮಾಡಲಿಕ್ಕೆ ಆಗ್ತದೆ, ಅದು ಮಾಡೋ ಕ್ರಮ ಅಲ್ಲ ಅಂತ. ದಯಮಾಡಿ ಬಂಧುಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ. ತಾವುಗಳು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದು ತುಂಬ ಖುಷಿ ಕೊಟ್ಟಿದೆ. ಆದರೆ ಇನ್ನಿತರ ಕೆಲವು ಊರುಗಳಲ್ಲಿ ಈ ರೀತಿ ಕಾರ್ಯಕ್ರಮ ಆಗ್ತಾ ಇಲ್ಲ, ತುಂಬ ಬೇಸರ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಉಳಿದಂಥ ಅಸಂಬಂಧ ಕಾರ್ಯಕ್ರಮಗಳು ಏನಿದೆ ಅದನ್ನು ಬೇರೆ ದಿನ ಅದಕ್ಕೋಸ್ಕರನೇ ಕಾರ್ಯಕ್ರಮವನ್ನು ಮಾಡಿ. ಅದಕ್ಕೆ ನಾವು ಬರ್ತೇವೆ, ಸಿನಿಮಾ ಹಾಡು ಕೇಳಲಿಕ್ಕೆ, ನೋಡಲಿಕ್ಕೆ ನಾವು ಬರ್ತೇವೆ, ಏನು ಬೇಸರ ಇಲ್ಲ. ಆದರೆ ಗಣಪತಿಯ ವಿಗ್ರಹವನ್ನು ಸ್ಥಾಪನೆ ಮಾಡಿ, ಗೌರಿಯಮ್ಮನ ವಿಗ್ರಹವನ್ನು ಸ್ಥಾಪನೆ ಮಾಡಿಕೊಂಡು ನೀವು ಈ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಸಂಸ್ಕೃತಿಗೆ ಅಪಚಾರ ಎಸಗುವಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ಅಂಥ ಕಾರ್ಯಕ್ರಮವನ್ನು ಯಾರು ಮಾಡ್ತಾರೋ ಅಂಥ ಕಾರ್ಯಕ್ರಮಗಳಿಗೆ ದಯವಿಟ್ಟು ಯಾರು ಭಾಗವಹಿಸೋದು ಬೇಡ. ಅದಕ್ಕೆ ಭಾಗವಹಿಸಿದರೆ ಪರೋಕ್ಷವಾಗಿ ನೀವು ಕೂಡ you will become a part and parcel of that, directly or indirectly. ಗೊತ್ತಾಯ್ತಲ್ಲ, ಪರೋಕ್ಷವಾದರೂ ನೀವು ಸಹಕಾರ ಕೊಟ್ಟಂಗಾಗತ್ತೆ. ದಯವಿಟ್ಟು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಅಂತ ಹೇಳಿ ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಗಣಪತಿ ವಿಗ್ರಹವನ್ನು ಸ್ಥಾಪನೆ ಮಾಡಿ ಕುಡ್ಕೊಂಡು ಬರೋದು, ಸಿಗರೇಟ್ ಸೇದೋದು, ಇಸ್ಪೀಟ್ ಆಡೋದು, ಈ ಅಸಂಬಂಧ ಡ್ಯಾನ್ಸ್ಗಳನ್ನು ಮಾಡೋದು, ಸಂಬಂಧ ಇಲ್ಲದ ವಿಚಾರಗಳ ಹಾಡನ್ನು ಹೇಳೋದು, ಸಿನಿಮಾ ಹಾಡುಗಳು, ಇವೆಲ್ಲ ಒಂದು ಭೂಷಣ ಅಲ್ಲ. ದಯವಿಟ್ಟು ಇದನ್ನು ಸ್ಟಾಪ್ ಮಾಡಿ. ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಬೇಕು ಅಂತಕ್ಕಂಥ ಅಭಿಲಾಷೆ, ಶ್ರದ್ಧೆ, ಭಕ್ತಿ ನಿಮ್ಮಲ್ಲಿದ್ದರೆ ಈ ಕೆಲಸವನ್ನು ನೀವು ಮಾಡ್ತೀರಾ.